I have just come here. We have come here for the development parts. Today also Chief Minister is coming and meeting the Defense Minister. We have some projects of Bangalore City for widening of the roads, and we wanted to have a, a air show at the time of Dasara. Small air show, not big air show. Uh, at the time of Dasara, since it's an international event, Dasara is in Karnataka. So earlier my Chief Minister requested on that issue. But so officially is requested.
So you also met Sonia Gandhi today. What was the discussion?
No, no, I have not met Sonia Gandhi.
You have not.
Are you meeting any of the senior leaders here?
I have, I have asked for a time, that's all.
Did you meet? In the meeting, did you meet?
No, I have not met.
You have not met. Sir, regarding uh, ಈ ಗೋವಾ ವಿಷಯ ಬಗ್ಗೆ sir.
ಯಾರನ್ನೆಲ್ಲ ಕೇಳಿದ್ರು? ಯಾರನ್ನೆಲ್ಲ ಮೀಟ್ ಮಾಡಿ?
I may get tomorrow. Rahul Gandhi is not here today. He has gone. I just checked his office. He has gone to Patna. Rahul Gandhi.
ಕೇಳಿದ್ವಿ ಸರ್, ಕೇಳಿದ್ವಿ.
Huh? I asked for time. I think tomorrow if he comes, will be fine.
Sir, Goa has issued a show cause notice objecting what issues?
No, there, about this Kalasa Banduri issue, no?
Yes, sir. ಏನ್ ಅಬ್ಜೆಕ್ಷನ್ ರೈಸ್ ಮಾಡಿದ್ದಾರೆ sir?
Ah, the wildlife sanctuary called uh, Madayi Wildlife Sanctuary. So you can't do work there in Madayi Basin. That is what they have issued as. ಇದೆಲ್ಲ ಸ್ವಲ್ಪ ಎಲ್ಲ ನಾವು ಅಧ್ಯಯನ ಮಾಡಿದೆ. ಅದಾದ್ಮೇಲೆ ನಾವು ಅದಕ್ಕೆ ಉತ್ತರ ಆ, ಏನ ಅದಕ್ಕೇನು ಯಾವ ರೀತಿ ಉತ್ತರ ಕೊಡ್ಬೇಕು. ನಾನ್ ಟೆಂಡರ್ ಎಲ್ಲ ಕರೆದು ಬಿಟ್ಟಿದ್ದೀನಿ. ಆಲ್ರೆಡಿ ಕಾಲ್ ಟೆಂಡರ್ ಈ ಎರಡು ಟೆಂಡರ್ ಕರೆದಿದ್ದೀವಿ. ನೋಡ್ತೀವಿ, ಲೀಗಲ್ ಆಸ್ಪೆಕ್ಟ್ಸ್ ನೋಡ್ಬಿಟ್ಟು ಟೇಕ್ it
Sir.
ಅಂತ ಸ್ವಲ್ಪ ಮಾಹಿತಿ ಇದೆ ಅಷ್ಟೇ ನನಗೆ. ಇದನ್ನ ಅಫಿಷಿಯಲ್ ಆಗಿ ಅವ್ರು ನನಗೆ ಡಿಸ್ಕ್ಲೋಸ್ ಮಾಡಿ ಕೊಟ್ಟಿಲ್ಲ. ಸೊ ಆರ್ ಪ್ರಾಜೆಕ್ಟ್ಸ್ ನ
ಯಾವ್ದು?
ಡಿ ಬ್ರಾಂಚ್ ಒಂದು ಕ್ಲಿಯರ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಒಂದು ಸಾಂದಿಲ್ ಲಿಫ್ಟ್ ಇರಿಗೇಷನ್ ಸ್ಕೀಮ್ಸ್ಗೆ ಎಂಟುನೂರ ನಾಲ್ಕು ಕೋಟಿ, ಇಂಡಿ ಬ್ರಾಂಚ್ ಕೆನಾಲ್ಗೆ ಅರವತ್ನಾಲ್ಕರಿಂದ ನೂರ ಎಪ್ಪತ್ತೆರಡು ಯು ಕೆ ಪಿ ಇಪ್ಪ ಎರಡ್ ಸಾವಿರದ ಆರ್ನೂರು ಕೋಟಿ, balancing length of Malaprabha central scheme ಅದು ಮೂರ್ ಸಾವಿರ ಕೋಟಿ, ಆ, ಘಟಪ್ರಭಾ ರೈಟ್ ಬ್ಯಾಂಕ್ ಕ್ಯಾನಲ್ ಚಿಕ್ಕೋಡಿ ಬ್ರಾಂಚ್ ಸಾವಿರದ ಐನೂರ ತೊಂಬತ್ತಾರು ಕೋಟಿ, balancing work of Tungabhadra left bank ಸಾವಿರದ ನಾನೂರ ಅರವತ್ತು ಕೋಟಿ, flood control and flood management of Bennihalla river ಸಾವಿರದ ಆರ್ನೂರು ಕೋಟಿ. ಹಿಂಗ್ ಒಟ್ಟು ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಪ್ರಪೋಸಲ್ ಕೊಟ್ಟಿದ್ದೀವಿ. ಒಂದೇನೋ ಕ್ಲಿಯರ್ ಮಾಡಿದ್ದಾರೆ ಅಂತ ನನಗೆ ಮಾಹಿತಿ ಅಷ್ಟೇ, ಇನ್ನ ಅಫಿಷಿಯಲ್ ಆಗಿ ಏನೋ ನನಗೆ ಕಮ್ಯುನಿಕೇಟ್ ಮಾಡಿಲ್ಲ. ಸೊ ಇದಕ್ಕೆಲ್ಲ ಅವ್ರ ಎಂ ಪಿಸ್ಗೆ ನಾವು ಅದನ್ನ ಬಗ್ಗೆ ಕೊಟ್ಟು ಪ್ರೆಷರ್ ಬಿಲ್ಡಪ್ ಮಾಡಿ ನಿಮ್ ನಿಮ್ ಕ್ಷೇತ್ರಕ್ಕೆ ನೀವು ನೀವು ಮಂಜೂರು ಮಾಡಿಸ್ಕೊಡ್ಬೇಕು ಅಂತ ಹೇಳಿ ಆ ಮಿನಿಸ್ಟರ್ಸ್ಗೆ ಅವರೆಲ್ಲ ಕಳಿಸ್ತೀವಿ. ಮತ್ತು ಎತ್ತಿನಹೊಳೆ ಪ್ರಾಜೆಕ್ಟ್ ಏನಿದೆ ಅದು ಕೂಡ ಡ್ರಿಂಕಿಂಗ್ ವಾಟರ್ ಅಲ್ಲಿ ನೀವು ತೆಗೆದುಕೊಂಡು ಆ, ಸ್ವಲ್ಪ ಹಣ ಸಹಾಯ ಮಾಡಬೇಕು ಅಂತ ಹೇಳಿದ್ದೀವಿ. ಯಾಕೆಂದ್ರೆ ಇಪ್ಪತ್ತೈದು ಲಕ್ಷ ಎಪ್ಪತ್ತೈದು ಲಕ್ಷ ಜನಸಂಖ್ಯೆಗೆ ಈ ಕುಡಿಯೋ ನೀರಂತ ಯೋಜನೆ ಆರ್ ಸಾವಿರದ ಆರ್ನೂರ ಐವತ್ತೇಳು ಹಳ್ಳಿಗಳು, ಮೂವತ್ತೆಂಟು ಟೌನ್ಗಳಿಗೆ, ಇಪ್ಪತ್ತೊಂಬತ್ತು ತಾಲೂಕುಗಳಿಗೆ ಅದು ಬೆನಿಫಿಟ್ ಆಗ್ತದೆ ಏಳು ಡಿಸ್ಟಿಕ್ ಅಲ್ಲಿ. ಅದು ಮಾಡ್ಬೇಕು ಅಂತ ಹೇಳಿ.
ಎಷ್ಟು ಕೇಳಿದ್ದೀರಿ?
ಹ?
ಎಷ್ಟು ನೆರವು ಕೇಳಿದ್ದೀರಿ? Amount amount.
ಹಾ, ಅದನ್ನು ನಾವು ಕೇಳಿದೀವಿ. ನಾವು ಇದಕ್ಕೆ ಅಟ್ಲೀಸ್ಟ್ ಸ್ವಲ್ಪ ನಮ್ಗೊಂದು ಸೆವೆಂಟಿ ಫೈವ್ ಪರ್ಸೆಂಟ್ ಕೊಡಿ ಅಂತ ನಾವು ಕೇಳಿದ್ದೀವಿ. ಏನು ಇಪ್ಪತ್ತು ಒಂದು ಟಿ ಎಂ ಸಿ, ಸೊ ಅದಕ್ಕೆ ಕೊಡಿ ಡ್ರಿಂಕಿಂಗ್ ವಾಟರ್ಗೆ ಅಂತ ಕೂಡ ನಾವು ರಿಕ್ವೆಸ್ಟ್ ಮಾಡಿದೀವಿ. ನೋಡೋಣ ಅವ್ರು ಏನ್ ಮಾಡ್ತಾರೆ ಅಂತೇಳಿ. ಸೊ ನಮ್ಮ ಇರಿಗೇಷನ್, ನಮ್ಮ ಡ್ರಿಂಕಿಂಗ್ ವಾಟರ್ ಮಿನಿಸ್ಟ್ರಿಂದ ಒಂದು ಪ್ರಪೋಸಲ್ ಕೂಡ ನಾವು ಕಳಿಸ್ಕೊಡ್ತೀವಿ.
ಅಲ್ಲ, ಲಾಸ್ಟ್ ಟೈಮ್ ಸಂಸದರ ಜೊತೆ ಸಭೆ ಆದಂತ ಸಂದರ್ಭದಲ್ಲೂ ಇದೇ ಪ್ರಶ್ನೆಯನ್ನ ನೀವು ರೈಸ್ ಮಾಡಿದ್ರಿ. ಆ, ಸಂಸದರು ಹ್ಞೂ ಅಂತ ಕೇಳ್ಕೊಂಡು ಹೋದ್ರು, ಅದಷ್ಟೇ.
ಅದಕ್ಕೆ ಅವ್ರೇನೋ ಆ ಕೇ- ಕೇಳ್ತಾ ಇದಾರೆ, ನೀವು ಎಷ್ಟು ಖರ್ಚು ಮಾಡಿದೀರಾ ಕೊಡಿ, ಆ ಪ್ರಾಜೆಕ್ಟ್ ಕೊಡಿ, ಹೆಂಗೆ ಮಾಡಿದೀರಾ, ಏನು ಎತ್ತ ಅಂತ ಕೇಳ್ತಾರೆ. ಅದಕ್ಕೆಲ್ಲ ನಾವೆಲ್ಲ ಉತ್ತರ ಕೊಟ್ಟಿದ್ದೀವಿ.
ಅಲ್ಲ ಸರ್, ಯಾಕಂದ್ರೆ
ಒಂದ್ಸತಿ ಹೇಳಿದ್ರು, ಇಲ್ಲ ಕ್ಯಾಬಿನೆಟ್ ಅಲ್ಲಿ ಕೂತ್ಕೊಂಡಿದೆ ಅದು, ನಾವ್ ಇಲ್ಲಿಂದ ಪಾಸ್ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ರು.
ಯಾಕಂದ್ರೆ ಫಸ್ಟ್ ಡಿ ಪಿ ಆರ್ ಕೊಟ್ಟು ಮೇಲೆ ಅವ್ರು ಐದ್ ಸಾವಿರದ ಮುನ್ನೂರು ಕೋಟಿ ಅಂತ ಅನೌನ್ಸ್ ಮಾಡಿದ್ದು. ಡಿ ಪಿ ಆರ್ ಎಲ್ಲ ಆಗಿ
I have just come here, we have come here for the development parts. Today also Chief Minister is coming and meeting the Defense Minister. We have some projects of Bangalore City for widening of the roads, and we wanted to have a, a air show at the time of Dasara, small air show, not big air show. Uh, at the time of Dasara, since it's an international event, Dasara is in Karnataka. So earlier my Chief Minister requested on that issue. Uh, so officially it requested.
So you also met Sonia Gandhi today. What was the discussion?
No, no, I have not met Sonia Gandhi.
You have not met.
Are you meeting any of the senior leaders yet?
I have, I have asked for a time, that's all.
Did you meet? In the meeting, did you meet?
ಯಾರಿಗೆ ಕೇಳಿ
No, I have not met.
You have not met.
ಯಾರಿಗೆ ಕೇಳಿ?
Sir, regarding uh, ಈ ಗೋವಾ ವಿಷಯ ಬಗ್ಗೆ ಸರ್.
ಯಾರನ್ನೆಲ್ಲ ಕೇಳಿದ್ರು? ಯಾರನ್ನೆಲ್ಲ ಮೀಟ್ ಮಾಡಿ?
It was central government.
ಅಲ್ಲ, ಲಾಸ್ಟ್ ಟೈಮ್ ಸಂಸದರ ಜೊತೆ ಸಭೆ ಆದಂತ ಸಂದರ್ಭದಲ್ಲೂ ಇದೇ ಪ್ರಶ್ನೆಯನ್ನ ನೀವು ರೈಸ್ ಮಾಡಿದ್ರಿ. ಆ, ಸಂಸದರು ಹ್ಞೂ ಅಂತ ಕೇಳ್ಕೊಂಡು ಹೋದ್ರು, ಅದಷ್ಟೇ.
ಅದಕ್ಕೆ ಅವ್ರೇನೋ ಆ ಕೇ- ಕೇಳ್ತಾ ಇದಾರೆ, ನೀವು ಎಷ್ಟು ಖರ್ಚು ಮಾಡಿದೀರಾ ಕೊಡಿ, ಆ ಪ್ರಾಜೆಕ್ಟ್ ಕೊಡಿ, ಹೆಂಗೆ ಮಾಡಿದೀರಾ, ಏನು ಎತ್ತ ಅಂತ ಕೇಳ್ತಾರೆ. ಅದಕ್ಕೆಲ್ಲ ನಾವೆಲ್ಲ ಉತ್ತರ ಕೊಟ್ಟಿದ್ದೀವಿ.
ಅಲ್ಲ ಸರ್, ಯಾಕಂದ್ರೆ
ಒಂದ್ಸತಿ ಹೇಳಿದ್ರು, ಇಲ್ಲ ಕ್ಯಾಬಿನೆಟ್ ಅಲ್ಲಿ ಕೂತ್ಕೊಂಡಿದೆ ಅದು, ನಾವ್ ಇಲ್ಲಿಂದ ಪಾಸ್ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ರು.
ಯಾಕಂದ್ರೆ ಫಸ್ಟ್ ಡಿ ಪಿ ಆರ್ ಕೊಟ್ಟು ಮೇಲೆ ಅವ್ರು ಐದ್ ಸಾವಿರದ ಮುನ್ನೂರು ಕೋಟಿ ಅಂತ ಅನೌನ್ಸ್ ಮಾಡಿದ್ದು. ಡಿ ಪಿ ಆರ್ ಎಲ್ಲ ಆಗಿ.
ತಿರ್ಗಾ ಇನ್ನ ದುಡ್ಡು ಬಂದಿಲ್ಲ, ಅದಕ್ಕೆ ಪ್ರೆಷರ್ ಬಿಲ್ಡಪ್ ಆಗಿ ಮಾಡ್ತಾ ಇದೀವಿ ನಾವು. ಅವರು ತಿರ್ಗಾ ರಿವೈಸ್ಡ್ ಎಸ್ಟಿಮೇಟ್ ಕಳಿಸಿ ಅಂತ ಹೇಳಿದ್ರು. ರಿವೈಸ್ಡ್ ಎಸ್ಟಿಮೇಟು ಕಳಿಸಿದೀವಿ ಐದ್ ಸಾವಿರದ ನಾನ್ನೂರು ಕೋಟಿ ಅಂತ. ಇನ್ನ ಜಾಸ್ತಿಗೂ ಕೇಳಿದೀವಿ ನಾವು. ಅವರು ಏನು ಮಾಡ್ತಾ ಇಲ್ಲ. ಈಗಾಗಲೇ ನಾವು ಅದಕ್ಕೆ ಹತ್ತು ಸಾವಿರದ ಆರ್ನೂರ ನಾಲ್ಕು ಕೋಟಿ ರೂಪಾಯಿ ನಾವು ಈಗಾಗಲೇ ಖರ್ಚು ಕೂಡ ನಾವು ಮಾ- ಮಾಡಿದೀವಿ. ಕೆಲವು ದುಡ್ಡು ಅದು ಕೂಡ ಅಪತ್ ಭದ್ರ ಇದಕ್ಕೆ ಅವ್ರ ಬಜೆಟ್ ಸ್ಪೀಚ್ ಅಲ್ಲೂ ಐದ್ ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಅದು ಕೊಟ್ಟಿಲ್ಲ.
ಸೊ ಅದು ಕೂಡ ನಾವು ಈಗಾಗಲೇ ಇನ್ನು ಮಂತ್ರಿ ಸ್ವಲ್ಪ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನನಗೇನೋ ಇನ್ನ ಏನು ದುಡ್ಡು ಬರೋವರೆಗೂ, ನಮ್ಮ ಅಕೌಂಟ್ ಬರೋವರೆಗೂ ಚಿತ್ರದುರ್ಗ, ತುಮಕೂರು, ದಾವಣಗೆರೆ, ಚಿಕ್ಕಮಗಳೂರು ಎಲ್ಲ ಭಾಗಕ್ಕೆ ಸಂಬಂಧಪಟ್ಟದ್ದು ಅವ್ರದ್ದು ಎಂ ಪಿಗಳು ಕೂಡ ಇದ್ದಾರೆ. ಅದಕ್ಕೆಲ್ಲ ಪ್ರೆಷರೈಸ್
ಅಲ್ಲ, ಏನ್
ಅಂತ ಸ್ವಲ್ಪ ಮಾಹಿತಿ ಇದೆ ಅಷ್ಟೇ ನನಗೆ. ಇದನ್ನ ಅಫಿಷಿಯಲ್ ಆಗಿ ಅವ್ರು ನನಗೆ ಡಿಸ್ಕ್ಲೋಸ್ ಮಾಡಿ ಕೊಟ್ಟಿಲ್ಲ.
ಯಾವ
ಸೊ ಆರ್ ಪ್ರಾಜೆಕ್ಟ್ಸ್ ನ
ಯಾವ್ದು?
ಡಿ ಬ್ರಾಂಚ್ ಒಂದು ಕ್ಲಿಯರ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಒಂದು ಸಾಂದಿಲ್ ಲಿಫ್ಟ್ ಇರಿಗೇಷನ್ ಸ್ಕೀಮ್ಸ್ಗೆ ಎಂಟುನೂರ ನಾಲ್ಕು ಕೋಟಿ, ಇಂಡಿ ಬ್ರಾಂಚ್ ಕ್ಯಾನಲ್ಗೆ ಅರವತ್ನಾಲ್ಕರಿಂದ ನೂರ ಎಪ್ಪತ್ತೆರಡು ಯು ಕೆ ಪಿ ಇಪ್ಪ ಎರಡ್ ಸಾವಿರದ ಆರ್ನೂರು ಕೋಟಿ, balancing length of Malaprabha set scheme ಅದು ಮೂರ್ ಸಾವಿರ ಕೋಟಿ, Ghataprabha right bank canal Chikkodi branch ಸಾವಿರದ ಐನೂರ ತೊಂಬತ್ತಾರು ಕೋಟಿ, balancing work of Tungabhadra left bank ಸಾವಿರದ ನಾನೂರ ಅರವತ್ತು ಕೋಟಿ, flood control and flood management of Bennihalla river ಸಾವಿರದ ಆರ್ನೂರು ಕೋಟಿ. ಹಿಂಗ್ ಒಟ್ಟು ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಪ್ರಪೋಸಲ್ ಕೊಟ್ಟಿದ್ದೀವಿ. ಒಂದೇನೋ ಕ್ಲಿಯರ್ ಮಾಡಿದ್ದಾರೆ ಅಂತ ನನಗೆ ಮಾಹಿತಿ ಅಷ್ಟೇ, ಇನ್ನ ಅಫಿಷಿಯಲ್ ಆಗಿ ಏನೋ ಕಮ್ಯುನಿಕೇಟ್ ಮಾಡಿಲ್ಲ. ಸೊ ಇದಕ್ಕೆಲ್ಲ ಅವ್ರ ಎಂ ಪಿಸ್ಗೆ ನಾವು ಅದನ್ನ ಬಗ್ಗೆ ಕೊಟ್ಟು ಪ್ರೆಷರ್ ಬಿಲ್ಡಪ್ ಮಾಡಿ ನಿಮ್ ನಿಮ್ ಕ್ಷೇತ್ರಕ್ಕೆ ನೀವು ನೀವು ಮಂಜೂರು ಮಾಡಿಸ್ಕೊಡ್ಬೇಕು ಅಂತ ಹೇಳಿ ಆ ಮಿನಿಸ್ಟರ್ಸ್ಗೆ ಅವರೆಲ್ಲ ಕಳಿಸ್ತೀವಿ. ಮತ್ತು ಎತ್ತಿನಹೊಳೆ ಪ್ರಾಜೆಕ್ಟ್ ಏನಿದೆ ಅದು ಕೂಡ ಡ್ರಿಂಕಿಂಗ್ ವಾಟರ್ ಅಲ್ಲಿ ನೀವು ತೆಗೆದುಕೊಂಡು ಸ್ವಲ್ಪ ಹಣ ಸಹಾಯ ಮಾಡಬೇಕು ಅಂತ ಹೇಳಿದ್ದೀವಿ. ಯಾಕೆಂದ್ರೆ ಇಪ್ಪತ್ತೈದು ಲಕ್ಷ ಎಪ್ಪತ್ತೈದು ಲಕ್ಷ ಜನಸಂಖ್ಯೆಗೆ ಈ ಕುಡಿಯೋ ನೀರಂತ ಯೋಜನೆ, ಆರ್ ಸಾವಿರದ ಆರ್ನೂರ ಐವತ್ತೇಳು ಹಳ್ಳಿಗಳು, ಮೂವತ್ತೆಂಟು ಟೌನ್ಗಳಿಗೆ, ಇಪ್ಪತ್ತೊಂಬತ್ತು ತಾಲೂಕುಗಳಿಗೆ ಅದು ಬೆನಿಫಿಟ್ ಆಗ್ತದೆ ಏಳು ಡಿಸ್ಟಿಕ್ ಅಲ್ಲಿ. ಅದು ಮಾಡ್ಬೇಕು ಅಂತ ಹೇಳಿ
ಎಷ್ಟು ಕೇಳಿದ್ದೀರಿ? ಎಷ್ಟು ನೆರವು ಕೇಳಿದ್ದೀರಿ? Amount amount.
ಹಾ ಅದನ್ನು ನಾವು ಕೇಳಿದೀವಿ. ನಾವು ಇದಕ್ಕೆ ಅಟ್ಲೀಸ್ಟ್ ಸ್ವಲ್ಪ ನಮ್ಗೊಂದು ಸೆವೆಂಟಿ ಫೈವ್ ಪರ್ಸೆಂಟ್ ಕೊಡಿ ಅಂತ ನಾವು ಕೇಳಿದ್ದೀವಿ. ಏನು ಇಪ್ಪತ್ತು ಒಂದು ಟಿ ಎಂ ಸಿ, ಸೊ ಅದಕ್ಕೆ ಕೊಡಿ ಡ್ರಿಂಕಿಂಗ್ ವಾಟರ್ಗೆ ಅಂತ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ನೋಡೋಣ ಅವ್ರು ಏನ್ ಮಾಡ್ತಾರೆ ಅಂತೇಳಿ. ಸೊ ನಮ್ಮ ಇರಿಗೇಷನ್, ನಮ್ಮ ಡ್ರಿಂಕಿಂಗ್ ವಾಟರ್ ಮಿನಿಸ್ಟ್ರಿಂದ ಒಂದು ಪ್ರಪೋಸಲ್ ಕೂಡ ನಾವು ಕಳಿಸ್ಕೊಡ್ತೀವಿ. ತಿರ್ಗಾ ಇನ್ನೂ ದುಡ್ಡು ಬಂದಿಲ್ಲ, ಅದಕ್ಕೆ ಪ್ರೆಷರ್ ಬಿಲ್ಡಪ್ ಆಗಿ ಮಾಡ್ತಾ ಇದೀವಿ ನಾವು. ಅವರು ತಿರ್ಗಾ ರಿವೈಸ್ಡ್ ಎಸ್ಟಿಮೇಟ್ ಕಳಿಸಿ ಅಂತ ಹೇಳಿದ್ರು, ರಿವೈಸ್ಡ್ ಎಸ್ಟಿಮೇಟು ಕಳಿಸಿದೀವಿ. ಐದು ಸಾವಿರದ ನಾನ್ನೂರು ಕೋಟಿ ಅಂತ ಇನ್ನ ಜಾಸ್ತಿಗೂ ಕೇಳಿದ್ವಿ ನಾವು. ಅವರು ಏನು ಮಾಡ್ತಾ ಇಲ್ಲ. ಈಗಾಗಲೇ ನಾವು ಅದಕ್ಕೆ ಹತ್ತು ಸಾವಿರದ ಆರ್ನೂರ ನಾಲ್ಕು ಕೋಟಿ ರೂಪಾಯಿ ನಾವು ಈಗಾಗಲೇ ಖರ್ಚು ಕೂಡ ನಾವು ಮಾಡಿದೀವಿ. ಕೆಲವು ದುಡ್ಡು ಅದು ಕೂಡ ಅಪ್ಪತ್ ಭದ್ರ ಇದಕ್ಕೆ ಅವ್ರ ಬಜೆಟ್ ಸ್ಪೀಚ್ ಅಲ್ಲೂ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಅದು ಕೊಟ್ಟಿಲ್ಲ. ಸೊ ಅದು ಕೂಡ ನಾವು ಈಗಾಗಲೇ ಇನ್ನು ಮಂತ್ರಿ ಸ್ವಲ್ಪ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನನಗೇನೋ ಇನ್ನ ಏನು ದುಡ್ಡು ಬರೋವರೆಗೂ, ನಮ್ಮ ಅಕೌಂಟ್ ಬರೋವರೆಗೂ ಚಿತ್ರದುರ್ಗ, ತುಮಕೂರು, ದಾವಣಗೆರೆ, ಆ, ಚಿಕ್ಕಮಗಳೂರು ಎಲ್ಲ ಭಾಗಕ್ಕೆ ಸಂಬಂಧಪಟ್ಟದ್ದು. ಅವ್ರದ್ದೇ ಎಂ ಪಿಗಳು ಕೂಡ ಇದ್ದಾರೆ. ಅದಕ್ಕೆಲ್ಲ ಪ್ರೆಷರೈಸ್.
ಅಲ್ಲ, ಏನ್?
ಬಹಳ ಪ್ರಮುಖವಾದ ವಿಚಾರ ಮೇಕೆದಾಟು ವಿಚಾರ. ಅದು ಕೂಡ ಈಗ ನಮಗೆ ಆ, ಈಗಾಗಲೇ ಆ, ಒಂದು ಅಪ್ರೈಸಲ್ ರಿಪೋರ್ಟ್ ಅವ್ರು ಕೊಡಬೇಕು ಮೇಕೆದಾಟು ವಿಚಾರ ಸಂಬಂಧಪಟ್ಟಂತೆ. ಅದು ಕೂಡ ಇನ್ನ ನೀವು ಆಗಿಲ್ಲ. ಇದು ಅದು ಸೆಂಟ್ರಲ್ ಗೌರ್ಮೆಂಟ್ ಸಂಬಂಧಪಟ್ಟಂತೆ ಕೋರ್ಟ್ ಇರ್ಬೋದು. ಕೋರ್ಟ್ಗೆ ನೀವು ಏನ್ ಕೊಡಬೇಕು ನೀವು ಕೊಡಿ. ಅದು ನಮ್ಮ ಪ್ರಾಜೆಕ್ಟ್ ಕರೆಕ್ಟ್ ಆಗಿದ್ಯಾ ಇಲ್ವಾ, ತಮಿಳ್ನಾಡಿಗೆ ಎಫೆಕ್ಟ್ ಆಗ್ತದಾ ಇಲ್ಲ ಅಂತೇಳಿ ಏನ್ ಬೇಕಾದ್ರೂ ಕೊಡಿ. ಹಿಂದೆ ಕೋರ್ಟ್ ಅಲ್ಲೂ ಕೂಡ, ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಅನೇಕ ಓರಲ್ ಡಿಸ್ಕಷನ್ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ ತಿಳಿಸಿದ್ದಾರೆ. ಬಟ್ ಯಾವ ಸಂದರ್ಭದಲ್ಲೂ ಕೂಡ ನಾವು ಅದನ್ನ ರೇಟ್ ಮಾಡಕ್ ಆಗಲ್ಲ. ನಾವು ನಿಮ್ಗೆ ಸಿ ಡಬ್ಲ್ಯೂ ಸಿಗೆ ಅಪ್ರೈಸಲ್ ನ ಮಾಡಿ ಡಿ ಪಿ ಆರ್ ಗೆ ಕ್ಲಿಯರೆನ್ಸ್ ಕೊಡ್ಬೇಕು ಅಂತ ಹೇಳಿ ಹೇಳಿದೀವಿ. ಇದು within the C W D T award ಏನಿದೆ, ಸುಪ್ರೀಂ ಕೋರ್ಟ್ ಪ್ರಕಾರನೇ ನಾವು ಅದನ್ನ ಮಾಡಿದೀವಿ, ಮಾಡ್ಕೊಟ್ಟಿದೀವಿ. ಅದು ಕೂಡ ನೀವು ಕೋರ್ಟ್ಗೆ ಏನ್ ಬೇಕು ನೀವು ಸಬ್ಮಿಟ್ ಮಾಡಿ, ಕೋರ್ಟ್ ಏನ್ ಬೇಕಾದ್ರೂ ತೀರ್ಮಾನ ಮಾಡಿ ಅಂತ ಕೂಡ ಅದಕ್ಕೆ ತಿಳಿಸಿದ್ದೇವೆ. ಅದು ಆಯ್ತು, ನಾನು ಅದನ್ನ ನಾನು ನೋಡ್ತೀನಿ. ಅದು ಕೂಡ ನಾವು ಯಾವ ನೀರು ನಮ್ಗಿನ್ನ ಜಾಸ್ತಿ ಹೆಲ್ಪ್ ಆಗೋದು ತಮಿಳುನಾಡಿಗೆ ಅನ್ನೋದು ಕೂಡ ಸ್ವತಃ ಪ್ರಸ್ತಾವನೆಯನ್ನ ಅವ್ರಿಗೆ ತಿಳಿಸಿದ್ದೇವೆ. ಅವರು ಅದ್ರ ಬಗ್ಗೆ ಕೂಡ ನಾನು ಕರೆಸಿ ಒಂದು ಒಂದು ನಾನು ಮಾತಾಡ್ತೀನಿ ಅಂತ ಅವರು ಹೇಳಿದ್ದಾರೆ. ಮೂರನೇ ವಿಚಾರ, ಕೃಷ್ಣ ವಾಟರ್ ಅವಾರ್ಡ್ ಕೊಡಕ್ಕೆ ಮಹಾರಾಷ್ಟ್ರದ ಏನೋ ತಕರಾರಿಲ್ಲ. ಈಗ ಎರಡು ಸತಿ ಅವರು ಮೀಟಿಂಗ್ ಕರೆದಿದ್ರು. ಒಂದ್ಸತಿ ಆ ಒಂದೂವರೆ ತಿಂಗಳು, ಎರಡು ತಿಂಗಳಿಂದ, ತಿರ್ಗಾ ಮೊನ್ನೆ ಒಂದ್ಸತಿ ಕರೆದಿದ್ರು. ಸೊ ಡ್ಯೂ ಟು ಏನೇನೋ ಅವ್ರವ್ರ ಏನ್ ಪ್ರೆಷರ್ ಬಂತೋ ಗೊತ್ತಿಲ್ಲ, ಅದಕ್ಕೆ ಇದಕ್ಕಿದ್ದಂಗೆ it has been postponed ಅಂತ ಹೇಳಿ ನನಗೊಂದು ಮೆಸೇಜ್ ಕಳಿಸಿದ್ರು. ಒಂದಿನ ಬಂದೇ ಬಿಟ್ಟಿದೆ ನನಗೆ. ಬಂದ ಮೇಲೆ ಮುಂದಕ್ಕೆ ಹಾಕಿದ್ರು. ಅದನ್ನು ಕೂಡ ನಾನೀಗಾಗಲೇ ಪ್ರಸ್ತಾವನೆಯನ್ನ ಹೇಳಿದ್ದೇನೆ. ಸೊ ಈಗ ನೆಕ್ಸ್ಟ್ ಇವಾಗ ಈ ವಾರ ಈ ತಿಂಗಳಲ್ಲೇ ಮೀಟಿಂಗ್ ಕರಿತೀನಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಅದೇನಂತ ಅಂದ್ಬಿಟ್ಟು ಕೇಳ್ಬೇಕಲ್ಲ. ಯಾಕೆಂದ್ರೆ ಅವಾರ್ಡ್ ಆಗಿ ಹತ್ತು ವರ್ಷದಿಂದ ನಾವು ಬ್ಯಾಕ್ ಕೂತ್ಕೊಳಕ್ ಆಗಲ್ಲ. ಈಗಾಗಲೇ ನಾವು ಅದನ್ನು ಸಂಬಂಧಪಟ್ಟಂತೆ ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ಎಕರೆಗೆ ನೀರನ್ನ ಕೊಡ್ಲಿಕ್ಕೆ ಈಗಾಗಲೇ ನಾವು ಸಿದ್ಧತೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅದನ್ನ ನೀರು ಕೂಡ ಇದೆ, ಈಗಾಗಲೇ ಒಪ್ಪಂದ ಕೂಡ ಆಗಿದೆ, ಅವಾರ್ಡ್ ಕೂಡ ಆಗಿದೆ, ಗೆಜೆಟ್ ಆಗ್ಬೇಕು. ಗೆಜೆಟ್ ಆಗಕ್ಕೆ ಅವ್ರದ್ದು ಯಾಕೆ ಅಬ್ಜೆಕ್ಷನ್ ಆಗ್ಬೇಕು? ನಮ್ಮ ನೀರನ್ನ ನಮ್ಮ ಹಕ್ಕು, ನಾವು ಅದನ್ನು ಉಪಯೋಗಿಸ್ಕೊಳ್ಳಿಕ್ಕೆ ನೀವು ಯಾರು ನಮ್ಗೆ ಅಡಚಣೆ ಬರಬಾರ್ದು. ನೀವು ತೆಲಂಗಾಣ, ಆಂಧ್ರ ಮತ್ತು ಮಹಾರಾಷ್ಟ್ರ ಈ ಮೂರು ಜನ ಕರೆದು ಮಾತಾಡ್ಬೇಕು ಅಂತ ಹೇಳಿದ್ದೇವೆ.
ಅದನ್ನು ಕೂಡ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಸದ್ಯಕ್ಕೆ ಅದೇ ಪಾರ್ಲಿಮೆಂಟ್ ಒಳಗಡೆ ಕರಿತೀವಿ ಅಂತ ಹೇಳಿದ್ದಾರೆ. ಇಲ್ಲ ಅಂದ್ರೆ ಪಾರ್ಲಿಮೆಂಟ್ ಟೈಮಲ್ಲಿ ನಾವು ಬರ್ತೀವಿ ಅಂತ ಹೇಳಿದ್ದೀವಿ. ಈ ಮಧ್ಯದಲ್ಲಿ ಇವೆಲ್ಲ ಪ್ರಾಜೆಕ್ಟ್ಸ್ ವಿಚಾರದಲ್ಲಿ ಕೂಡ ನಾನು ಬಂದು ಎಂ ಪಿಗಳಿಗೆ ಕೂಡ ನಾನು ಮತ್ತು ಸೆಂಟ್ರಲ್ ಮಿನಿಸ್ಟರ್ಸ್ ಯಾರಿದ್ದಾರೆ ಅವರು ಕೂಡ ಮತ್ತೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅವರು ಪ್ರೆಷರ್ ಬಿಲ್ಡಪ್ ಮಾಡ್ಬೇಕಾಗ್ತದೆ. ಪೊಲಿಟಿಕಲಿ ಇಡೀ ರಾಜ್ಯ ಒಗ್ಗಟ್ಟಾಗಿ ಇದ್ರ ಬಗ್ಗೆ ಎಲ್ಲ ಪ್ರಾಜೆಕ್ಟ್ ಬಗ್ಗೆ ಫೈಟ್ ಮಾಡಬೇಕಾಗುತ್ತೆ. ಆಮೇಲೆ ಏನ್ ನಮ್ಗೆ ಕೆಲವು ಸ್ಕೀಮ್ಸ್ ನ ನಾವು ಕೊಟ್ಟಿದ್ದೀವಿ, ಒಂದು ಆರು ಸ್ಕೀಮ್ಸ್ ನ ಐದ್ ಸಾವಿರದ ನಾನೂರು ಕೋಟಿ ಅಲ್ಲದೆ ಕೆಲವು ಸ್ಕೀಮ್ಸ್ ನ ನಾವು ಸೆಂಟ್ರಲ್ ಅಸಿಸ್ಟೆನ್ಸ್ಗೋಸ್ಕರ P M S K Y ಮತ್ತು ಏಷ್ಯನ್ ಎ ಬಿ ಪಿ, ಆಮೇಲೆ ಫ್ಲಡ್ ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಎಫ್ ಎಂ ಬಿ ಪಿ ಅಂತ ಒಂದು ಅದನ್ನು ಕೂಡ ಕೆಲವು ಸ್ಕೀಮ್ಸ್ ಇದೆ. ಆ, ಪ್ರಗತಿ ಪ್ರಧಾನಮಂತ್ರಿ ಕೃಷಿ ಸಂಚಾರ ಯೋಜನಾ ಅಂತ ಒಂದು, flood management and anti sea erosion program ಅಂತ, ಇವೆರಡರಲ್ಲೂ ಕೂಡ ಕೆಲವು ಪ್ರೋಗ್ರಾಮ್ಸ್ ಒಂದು ಆರು ಪ್ರಾಜೆಕ್ಟ್ಸ್ ಅವರ ಮುಂದೆ ಇಟ್ಟಿದ್ದೀವಿ ನಾವು. State. So it is central government. Let central government take a call. What has to be done, what not has to be done. We will, Goa can't dictate to us. ಅವ್ರು ಗೋವಾ ನಮ್ಗೆ ಕಾಗದ ಬರೆದ್ಬಿಟ್ಟು ನಮ್ಗೆ ಶೋಕಾಸ್ ನೋಟಿಸ್ ಕೊಡೋಕೆ ಅವ್ರು ಯಾರು? Who is Goa in my territory? If I am doing wrong, let central government tell you are doing wrong. It is a authority, let they take action. Goa can't dictate to us on this issue.
ಅಲ್ಲ, ಲಾಸ್ಟ್ ಐದು ಮೀಟಿಂಗ್ ಅಲ್ಲಿ ಇದು ಚರ್ಚೆಗೆ ಬಂದಿಲ್ಲ ಮಹದಾಯಿ ವೈಲ್ಡ್ ಲೈಫ್ ಬೋರ್ಡ್.
ಅವರು ಕೂಡ ಮಾತು ಮಾತಾಡಿದ್ದಾರೆ, ಅವರು ನನಗೆ ಹೇಳಿದ್ರು. ಸೋಮಣ್ಣವರು ಬಂದಿದ್ರು. ಸೊ ಇವೆಲ್ಲ ಸ್ಕೀಮ್ಸ್ ಇರಿಗೇಷನ್ ಲೀಗಲ್ ಟೀಮ್ ಹತ್ರನೂ ಮಾತಾಡಿದ್ದೀನಿ, ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ. ಮತ್ತೆ ಈ ಅಸೆಂಬ್ಲಿ ಶುರು ಆದ್ಮೇಲೆ ಹಾಗೆ ನಿನ್ನೆ ಬೆಂಗಳೂರಿಂದ ಬಂದು ನೇರವಾಗಿ ಮುಂಚಿತವಾಗಿ ಎಲ್ಲ ಟೈಮ್ ಎಲ್ಲ ಫಿಕ್ಸ್ ಮಾಡ್ಕೊಂಡಿದ್ದೆ. ಎನ್ವೈರನ್ಮೆಂಟ್ ಫಾರೆಸ್ಟ್ ಮಿನಿಸ್ಟರ್ ಸುಮಾರು ಹನ್ನೆರಡು ಗಂಟೆಗೆ ಭೇಟಿ ಮಾಡಿದ್ದೆ. ಅದಾದ್ಮೇಲೆ ಜಲಶಕ್ತಿ ಮಿನಿಸ್ಟರ್ನ ಭೇಟಿ ಮಾಡಿದ್ದೆ. ಜಲಶಕ್ತಿ ಮಿನಿಸ್ಟರ್ಗೆ ಸಂಬಂಧಪಟ್ಟಂತೆ ಆಗ ನಮ್ಮ ಸೋಮಣ್ಣ ಅವರು ಕೂಡ ನಮ್ಮ ರಾಜ್ಯದಿಂದ ಏನು ಮಂತ್ರಿಗಳಾಗಿದ್ದಾರೆ, ಅವರು ಕೂಡ ಆ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಅದಾದ್ಮೇಲೆ ತಿರ್ಗಾ ಮತ್ತೆ ನಾನು ಪ್ರಹ್ಲಾದ್ ಜೋಶಿ ಅವರು ಕೂಡ ಭೇಟಿ ಮಾಡಿದ್ದೆ. ಮೂರು ಜನ ನಾಲ್ಕು ಜನ ಸೆಂಟ್ರಲ್ ಮಿನಿಸ್ಟರ್ ಒಂದು ನಿನ್ನೆ ಭೇಟಿ ಮಾಡಿದ್ದೆ. ಮುಖ್ಯವಾಗಿ ಫಸ್ಟ್ ಎನ್ವೈರನ್ಮೆಂಟ್ ಮತ್ತು ಫಾರೆಸ್ಟ್ ಮಂತ್ರಿಗಳ ಹತ್ರ ಎರಡು ವಿಚಾರ. ಒಂದು, ಎತ್ತಿನಹೊಳೆ ಪ್ರಾಜೆಕ್ಟ್ ಏನಿದೆ ಅದು ನಾವು ಅದೇ ಕೆಲಸನ ನಮ್ಮ ತುಮಕೂರು ಭಾಗದಲ್ಲಿ ಮತ್ತು ಹಾಸನ ಭಾಗದಲ್ಲಿ ಅವರು ನಮ್ಗೆ ಕೆಲಸನ ನಿಲ್ಲಿಸ್ಬಿಟ್ಟಿದ್ರು. ನಾವು ಅರೆ ಅರ್ಧ ಕೆಲಸ ಮಾಡ್ಬಿಟ್ಟಿದ್ವಿ. ರೆವಿನ್ಯೂ ಲ್ಯಾಂಡ್ ಅದು ಎಲ್ಲ ಮೋಡಿ ಎಲ್ಲ ಇದು ದಾಖಲೆಗಳೆಲ್ಲ ಅವ್ರಿಗೆಲ್ಲ ಕೊಟ್ಟು ಕಾಂಪನ್ಸೇಷನ್ ಕೊಟ್ಬಿಟ್ಟಿದ್ರು. ಸೊ ಅದಾದ್ಮೇಲೆ ನಲವತ್ತೈವತ್ತು ವರ್ಷದಿಂದ ಅವರಿಗೆ ಲ್ಯಾಂಡ್ ಗ್ರಾಂಟ್ ಕೂಡ ಆಗಿತ್ತು. ಸೊ ಈಗ ನಮ್ದು ಅಂತೇಳಿ ಅವರು ತಕರಾರು ಹಾಕಿ ನಿಲ್ಲಿಸಿದ್ದಾರೆ ಫಾರೆಸ್ಟ್. ಇನ್ನು ಅವ್ರ ಹತ್ರ ಜಗಳ ಬೇಡ ಅಂತೇಳಿ ಅದಕ್ಕೆ ಆಲ್ಟರ್ನೇಟಿವ್ ಲ್ಯಾಂಡ್ ನಾವು ಈಗಾಗಲೇ ಪ್ರಪೋಸ್ ಮಾಡಿ ಈಗಾಗಲೇ ನಾವು ಆಲ್ಟರ್ನೇಟಿವ್ ಲ್ಯಾಂಡ್ ಕೂಡ ಅವರಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಪೆಟ್ರೋಲ್ ಅವರಿಗೆ ಅದನ್ನ ಕೊಟ್ಟಿದ್ದೇವೆ. ಅವರು ಅದು ಕ್ಲಿಯರೆನ್ಸ್ ಮಾಡ್ಬೇಕಾಯ್ತು, ಇನ್ನ ಕ್ಲಿಯರೆನ್ಸ್ ಮಾಡಿಲ್ಲ. ಕೆಲವು ಅಬ್ಜೆಕ್ಷನ್ಸ್ ಏನಾದ್ರು ಹಾಕಿದ್ದಾರೆ. ನಾನು ಮೂರು ಸತಿ ಈಗಾಗಲೇ ನಾನು ಭೇಟಿ ಮಾಡಿದ್ದೇನೆ. ಸೊ ಕ್ಲಿಯರ್ ಆಗಿಲ್ಲ. ಅದಕ್ಕೆ ಮತ್ತೆ ಬಂದು ನಮ್ಗೆ ಬಹಳ ತೊಂದರೆ ಆಗ್ತದೆ, ಪ್ರಾಜೆಕ್ಟ್ ಕಂಪ್ಲೀಟ್ ಆಗಬೇಕು ಅಂತೇಳಿ ನಿನ್ನೆ ಕೂಡ ನಾನು ರಿಕ್ವೆಸ್ಟ್ ಮಾಡಿದ್ದೇನೆ. ಸೊ ಅವ್ರು ಏನೇನು ಅಬ್ಜೆಕ್ಷನ್ ಆಗಿರೋ ಅದೆಲ್ಲ ಕಂಪ್ಲೀಟ್ ನಮ್ಮ ರೈಸ್ ಮಾಡಿದ್ರು. ಅದೇನಂದ್ರೆ, ಬಣ್ಣ ನೀವು ಇಲ್ಲೇ ತೆಗೆದ್ಬಿಟ್ಟಿದ್ರೆ ಆಗ್ತಾ ಇದ್ದೀರಾ, ಈಗ ಒಂದು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಎತ್ಕೊಂಡು ಹೋಗಿ ಹಾಕಿ ಅಂತ ಅದೊಂದೇ ದೊಡ್ಡ ಅಬ್ಜೆಕ್ಷನ್. ನಾವು ಆ ಲ್ಯಾಂಡ್ ಲಾರ್ಡ್ಸ್ಗೆ ಕಾಂಪನ್ಸೇಷನ್ ಕೊಟ್ಬಿಟ್ಟಿದ್ದು. ಕ್ಯಾಬಿನೆಟ್ ಅಲ್ಲೂ ಕೂಡ ಎಕ್ಸ್ಗ್ರೇಷಿಯಾ ಅಂತ ಕೂಡ ನಾನು ತೀರ್ಮಾನ ಮಾಡಿ, ಯಾಕೆಂದ್ರೆ ಕಾಂಪನ್ಸೇಷನ್ ಕೊಟ್ರೆ ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ತಿರ್ಗಾ ಬೇರೆ ಲೀಗಲಾಲಿಟಿ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಅದನ್ನು ಕೂಡ ಎಲ್ಲ ಅವ್ರಿಗೆ ತಿಳಿಸಿದ್ದೇವೆ. ಬಟ್ ಅವರು ಸದ್ಯದಲ್ಲೇ ನಾನು ಅದನ್ನ ಕ್ಲಿಯರ್ ಮಾಡ್ತೀನಿ ಅಂತ ನಮ್ಗೆ ಮಾತು ಕೊಟ್ಟಿದ್ದಾರೆ. ಅಂತ ಸ್ವಲ್ಪ ಮಾಹಿತಿ ಇದೆ ಅಷ್ಟೇ ನನಗೆ. ಇದನ್ನ ಅಫಿಷಿಯಲ್ ಆಗಿ ಅವ್ರು ನನಗೆ ಡಿಸ್ಕ್ಲೋಸ್ ಮಾಡಿ ಕೊಟ್ಟಿಲ್ಲ.
ಯಾವ
ಸೊ ಆರ್ ಪ್ರಾಜೆಕ್ಟ್ಸ್ ನ
ಯಾವ್ದು?
ಡಿ ಬ್ರಾಂಚ್ ಒಂದು ಕ್ಲಿಯರ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಒಂದು ಸಾರ್ಜಿಲ್ ಲಿಫ್ಟ್ ಇರಿಗೇಷನ್ ಸ್ಕೀಮ್ಸ್ಗೆ ಎಂಟುನೂರ ನಾಲ್ಕು ಕೋಟಿ, ಇಂಡಿ ಬ್ರಾಂಚ್ ಕೆನಾಲ್ಗೆ ಅರವತ್ನಾಲ್ಕರಿಂದ ನೂರ ಎಪ್ಪತ್ತೆರಡು ಯು ಕೆ ಪಿ ಇಪ್ಪ ಎರಡ್ ಸಾವಿರದ ಆರ್ನೂರು ಕೋಟಿ, Balancing length of Malaprabha central scheme ಅದು ಮೂರ್ ಸಾವಿರ ಕೋಟಿ, ಆ, ಘಟಪ್ರಭಾ ರೈಟ್ ಬ್ಯಾಂಕ್ ಕ್ಯಾನಲ್ ಚಿಕ್ಕೋಡಿ ಬ್ರಾಂಚ್ ಸಾವಿರದ ಐನೂರ ತೊಂಬತ್ತಾರು ಕೋಟಿ, Balancing work of Tungabhadra left bank ಸಾವಿರದ ನಾನೂರ ನಲವತ್ತು ಕೋಟಿ, Flood control and flood management of Bennihalla river ಸಾವಿರದ ಆರ್ನೂರು ಕೋಟಿ. ಈಗ ಒಟ್ಟು ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಪ್ರಪೋಸಲ್ ಕೊಟ್ಟಿದ್ದೀವಿ. ಒಂದೇನೋ ಕ್ಲಿಯರ್ ಮಾಡಿದ್ದಾರೆ ಅಂತ ನನಗೆ ಮಾಹಿತಿ ಅಷ್ಟೇ, ಇನ್ನ ಅಫಿಷಿಯಲ್ ಆಗಿ ಏನೋ ಕಮ್ಯುನಿಕೇಟ್ ಮಾಡಿಲ್ಲ. ಸೊ ಇದಕ್ಕೆಲ್ಲ ಅವ್ರ ಎಂ ಪಿಸ್ಗೆ ನಾವು ಅದನ್ನ ಬಗ್ಗೆ ಕೊಟ್ಟು ಪ್ರೆಷರ್ ಬಿಲ್ಡಪ್ ಮಾಡಿ ನಿಮ್ ನಿಮ್ ಕ್ಷೇತ್ರಕ್ಕೆ ನೀವು ನೀವು ಮಂಜೂರು ಮಾಡಿಸ್ಕೊಡ್ಬೇಕು ಅಂತ ಹೇಳಿ ಆ ಮಿನಿಸ್ಟರ್ಸ್ಗೆ ಅವರೆಲ್ಲ ಕಳಿಸ್ತೀವಿ. ಮತ್ತು ಎತ್ತಿನಹೊಳೆ ಪ್ರಾಜೆಕ್ಟ್ ಏನಿದೆ ಅದು ಕೂಡ ಡ್ರಿಂಕಿಂಗ್ ವಾಟರ್ ಅಲ್ಲಿ ನೀವು ತೆಗೆದುಕೊಂಡು ಆ, ಸ್ವಲ್ಪ ಹಣ ಸಹಾಯ ಮಾಡಬೇಕು ಅಂತ ಹೇಳಿದ್ದೀವಿ. ಯಾಕೆಂದ್ರೆ ಇಪ್ಪತ್ತೈದು ಲಕ್ಷ ಎಪ್ಪತ್ತೈದು ಲಕ್ಷ ಜನಸಂಖ್ಯೆಗೆ ಈ ಕುಡಿಯೋ ನೀರಂತ ಯೋಜನೆ ಆರ್ ಸಾವಿರದ ಆರ್ನೂರ ಐವತ್ತೇಳು ಹಳ್ಳಿಗಳು, ಮೂವತ್ತೆಂಟು ಟೌನ್ಗಳಿಗೆ, ಇಪ್ಪತ್ತೊಂಬತ್ತು ತಾಲೂಕುಗಳಿಗೆ ಅದು ಬೆನಿಫಿಟ್ ಆಗ್ತದೆ ಏಳು ಡಿಸ್ಟಿಕ್ ಅಲ್ಲಿ. ಅದು ಮಾಡ್ಬೇಕು ಅಂತ ಹೇಳಿ.
ಎಷ್ಟು ಕೇಳಿದ್ದೀರಿ? ಎಷ್ಟು ನೆರವು ಕೇಳಿದ್ದೀರಿ? Amount amount
ಹಾ, ಅದನ್ನು ನಾವು ಕೇಳಿದೀವಿ. ನಾವು ಇದಕ್ಕೆ ಅಟ್ಲೀಸ್ಟ್ ಸ್ವಲ್ಪ ನಮ್ಗೊಂದು ಸೆವೆಂಟಿ ಫೈವ್ ಪರ್ಸೆಂಟ್ ಕೊಡಿ ಅಂತ ನಾವು ಕೇಳಿದ್ದೀವಿ. ಏನು ಇಪ್ಪತ್ತು ಒಂದು ಟಿ ಎಂ ಸಿ, ಸೊ ಅದಕ್ಕೆ ಕೊಡಿ ಡ್ರಿಂಕಿಂಗ್ ವಾಟರ್ಗೆ ಅಂತ ಕೂಡ ನಾವು ರಿಕ್ವೆಸ್ಟ್ ಮಾಡಿದೀವಿ. ನೋಡೋಣ ಅವ್ರು ಏನ್ ಮಾಡ್ತಾರೆ ಅಂತೇಳಿ. ಸೊ ನಮ್ಮ ಇರಿಗೇಷನ್, ನಮ್ಮ ಡ್ರಿಂಕಿಂಗ್ ವಾಟರ್ ಮಿನಿಸ್ಟ್ರಿಂದ ಒಂದು ಪ್ರಪೋಸಲ್ ಕೂಡ ನಾನು ಕಳಿಸ್ಕೊಡ್ತೀನಿ.
They have sent. Even I also have set up a team and sent to Karnataka in all the districts. We want to change about thirty, more than thirty districts, twenty districts. I want to change and give opportunity to new face. Last about two months back, Rahul Gandhi, Venugopal, Venugopal ji, under the leadership of Mallikarjun Kharge ji, conducted a meeting, and even I was also invited. All the D C C president also was being called. They discussed about the pros and cons of the organization. They want to strengthen the uh, district Congress committees. So they want to revamp it. So they are in the process. So I know you might be knowing even in uh, mm, Haryana,
Haryana, Madhya Pradesh.
Madhya Pradesh.
Madhya Pradesh, all our leaders are going. See here somewhere Mister Srinivas was sitting, he has gone.
Is here.
Our G C Chandrasekhar is sitting, he has gone to one district.
Coordinators, they have been appointed.
Ah, coordinators, they are going. And here also, since there are no M L As, here M L As and uh, ministers are there. So he is a general secretary, it is his duty to discuss with them, know the problem of the organization, and uh, we are building hundred Congress offices on the eve of uh, Mahatma Gandhiji's hundred years of taking over the presidency of the uh, Congress party. He is asking whether the, the M L As, ministers are taking interest or not. In the meantime, Mister Uh, um, Singla, he is in charge of our assets. He also came and had a thorough meeting. I have requested Rahulji and uh, Mister Kharge Saab to come and lay the foundation of all those offices. So in connected, he is meeting all of them. Apart from that, there is no political issue which is uh, buzzed by the media.
Sir, would there be a change of guard after two and a half years?
It is?
As sir, as was told that there has been this two and a half years formula being chalked out by the Congress.
Huh? I don't know. You see, one is speculation from your side. There is no speculation within my ear or my eyes.
Sir, M L Cs ಈ ಸಲ ಕ್ಲಿಯರ್ ಆಗುತ್ತಾ ಸರ್?
ನಾಲ್ಕು ಖಾಲಿ
ನಾಲ್ಕು ಖಾಲಿ ಇರೋದು ಕ್ಲಿಯರ್ ಆಗುತ್ತಾ ಈ ಸಲ?
Before the assembly session starts,
ಹಾಂ
ಯಾಕಂದ್ರೆ ಆ ಯಾವ್ದು ಇರೋ ಒಂದು ವರ್ಷನೂ ಅವಧಿ ಕಡಿಮೆ ಮಾಡ್ತಾರೆ ಅಂತ
that is not there. In only one case there is.
ಅದೇ ಅವ್ರಿಗೆ ಒಂದು ವರ್ಷ
ಹಾಂ, ಒಂದು ಮಾತ್ರ.
Rest all, whenever you appoint, they will get six, six years.
six years.
Media will also think of you also.
Thank you.
We are, we are Accommodating one media.
ಅದೆಲ್ಲ ಸ್ವಲ್ಪ ಎಲ್ಲ ನಾವು ಅಧ್ಯಯನ ಮಾಡಿದೆ. ಅದಾದ್ಮೇಲೆ ನಾವು ಅದಕ್ಕೆ ಉತ್ತರ ಆ, ಏನ ಅದಕ್ಕೇನು ಯಾವ ರೀತಿ ಉತ್ತರ ಕೊಡ್ಬೇಕು, ನಾನು ಟೆಂಡರ್ ಕರೆದು ಬಿಟ್ಟಿದ್ದೀನಿ. ಆಲ್ರೆಡಿ ಕಾಲ್ ಟೆಂಡರ್ ಎರಡು ಟೆಂಡರ್ ಕರೆದಿದ್ದೀವಿ. ನೋಡ್ತೀವಿ, ಲೀಗಲ್ ಆಸ್ಪೆಕ್ಟ್ಸ್ ನೋಡ್ಬಿಟ್ಟು will take it.
Sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.